ಏನಾಗಿದೆ ಅದೇ ನಿಮ್ ನಿಮಗೆ ಮಾಧ್ಯಮದ ನಮ್ಕಿನ್ನ ಚೆನ್ನಾಗಿ ನಿಮ್ ಮಾಹಿತಿ ಇದೆ. ಮೂಡ ಹಗರಣದಲ್ಲಿ ಯಾಕೆ ಚೇಂಜ್ ಮಾಡ್ತಾ ಇದಾರೆ ಅಂದ್ರೆ ಹೆಂಗೋ ಮಾಡಿ ಸರ್ಕಾರ ಕೆಡಬೇಕು ಅನ್ನೋದೇ ಉದ್ದೇಶ ಅವರಿಗೆ. ಈಗ ಸಿದ್ದರಾಮಯ್ಯ ಅವ್ರನ್ನ ಹೆಂಗ್ ಇಳಿಸ್ಬೇಕು? ಒಬ್ಬ ಹಿಂದುಳಿದ ನಾಯಕ, ಪಾಪ್ಯುಲರ್ ಇದಾರೆ, ನೂರ ಮೂವತ್ತಾರು ಇರ್ತಕ್ಕಂತ ಒಂದ್ ಸರ್ಕಾರ ಹೆಂಗ್ ಕೆಡಬೇಕು? ಎಂ ಎಲ್ ಎಗಳನ್ನ ಖರೀದಿ ಮಾಡಕ್ ಟ್ರೈ ಮಾಡಿದ್ರು ಆಗ್ಲಿಲ್ಲ. ಮತ್ತೆ ಗವರ್ನರ್ ಮುಖಾಂತರ ಪ್ರಾಸಿಕ್ಯೂಷನ್ ಕೊಡೋದು, ಪ್ರಾಸಿಕ್ಯೂಷನ್ ಎಷ್ಟು ಪೆಂಡಿಂಗ್ ಇದಾವಲ್ಲ, ಅದ್ಯಾಕೆ ಕೊಡ್ತಾ ಇಲ್ಲ ಪ್ರಾಸಿಕ್ಯೂಷನ್? ಕೇಂದ್ರ ಸರ್ಕಾರದ ಈ ಪ್ರಾಸಿಕ್ಯೂಷನ್ ಬಗ್ಗೆ ಮಾತನಾಡಿದ್ರು ನೂರಾರು ಇದಾವೆ. ನಾವು ಮಾತಾಡಿದ್ರೆ ನೀವು ಕೇವಲ ಮೋದಿ ಬಗ್ಗೆನೇ ಮಾತನಾಡ್ತೀರ ಅಂತೀರಿ. ಹತ್ತು ವರ್ಷದ ಅವಧಿಯಲ್ಲಿ ನಾನು ಹೇಳ್ಬೋದು, ಅದು ಬೇಡ. Let us come only speak about Karnataka only. Prosecution ಗಿನ್ನ ಬಹಳ ಜನ ಪ್ರಾಸಿಕ್ಯೂಷನ್ ಲೋಕಾಯುಕ್ತವ್ರು ಪೆಂಡಿಂಗ್ ಇತ್ತು, ಲೋಕಾಯುಕ್ತವ್ರು ಕೇಳಿದ್ರು, ಯಾಕೆ ಕೊಡ್ಲಿಲ್ಲ ಅವರು? ಇದೆಲ್ಲ ಮೇಲ್ನೋಟಕ್ಕೆ ಕಾಣುತ್ತೆ. ನೀವು ಜನಕ್ಕೆ ಇದನ್ನು ಹೇಳ್ಬೇಕು. My request is, ಇವತ್ತು ಈ ದೇಶಕ್ಕೆ ಬಿಜೆಪಿ ಅನಿವಾರ್ಯ ಇಲ್ಲ, ಕಾಂಗ್ರೆಸ್ ಅನಿವಾರ್ಯ ಇಲ್ಲ. ಈ ದೇಶದ ಸಂವಿಧಾನ, ಪೊಲಿಟಿಕಲ್ ಸಿಸ್ಟಮ್ ಅನಿವಾರ್ಯಗಳು. ಯಾರಿಗೋ ಏನೋ ಐತೆ ಅಧಿಕಾರ ಅಂತೇಳಿ ಹೆಂಗ್ ಬೇಕಾದಂಗೆ ಉಪಯೋಗಿಸ್ಕೊಂತಕ್ಕಂಥದ್ದನ್ನ ಅದನ್ನ ಮ್ಯಾನೇಜ್ ಮಾಡಿ ಬೇರೆ ಮೇಲೆ ತಪ್ಪು ತೋರಿಸ್ತಕ್ಕಂಥದ್ದು ಕಳೆದ ಹತ್ತು ವರ್ಷ ನಡೀತಾ ಇದೆ, ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಸಾರ್ವಜನಿಕ ನಮಗೆ ನಿಮ್ಮ ಮುಖಾಂತರ ಸತ್ಯತೆಯನ್ನ ನೀವು ಜನಕ್ಕೆ ಕೇಳಿಸ್ರಿ, ನೀವು ಮುಟ್ಸ್ರಿ, ಜನ ಅರ್ಥ ಮಾಡ್ಕೊಳ್ತಾರೆ. ಈಗ ಅವ್ರನ್ನ ಸುಳ್ಳು ಹೇಳಿ ಸುಳ್ಳು ಹೇಳಿ ಯಾತಕ್ಕೆ ಸುಳ್ಳು ಹೇಳ್ತಾರೆ? ಮೂಡದಲ್ಲಿ ಏನಿದೆ ಅಂತ ನೀವು ಹೇಳ್ರಿ. ಇವತ್ತು ನೀವ್ ಹೇಳ್ರಿ. You ask me any question on MUDA, I'll tell you. ನಿಮ್ ನಿಮ್ಮ ಪ್ರಕಾರ ಹೇಳ್ರಿ, ಮೂಡದಲ್ಲಿ ಹಗರಣ ಇದೆಯಾ? ಅಲ್ಲ, ನಿಮ್ ಪ್ರಕಾರ ಹೇಳಿ.
ಈಗ ಅವರು ಬಿಜೆಪಿ ಅವರ ವಾದ
ಅಲ್ಲ, ವಾದ ಆಯ್ತು, ಈಗ ನಿಮ್ದು ಕೂಡ ವಾದ ಬೇಕಲ್ಲ. ನಿಮ್ ವಾದನೂ ಜನ ನೋಡ್ತಾರೆ. ಬರೇ ಬಿಜೆಪಿ ವಾದ ತೋರ್ಸೋಕ್ ಹೋಗ್ಬೇಡಿ, ನಮ್ಮ ವಾದನ ತೋರಿಸ್ಬೇಡಿ. ನಿಮ್ದಾದಂತ ವಾದನ ಹೇಳಿ ಜನಕ್ಕೆ. In what way you gonna ask them the right question. ಯಾಕೆ ಮೂಡ ಹಗರಣದಲ್ಲಿ ಯಾಕೆ ರಾಜೀನಾಮೆ ಕೊಡಬೇಕು? ರಫೇಲ್ ಡೀಲ್ ನ ಯಾಕೆ ಪ್ರಧಾನಮಂತ್ರಿ ಕೊಡಬಾರ್ದು? ನೀವು ಹೋಗಿ ಕೇಳ್ರಿ. ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಆಯ್ತು ಯಾವ್ದು ಎಲೆಕ್ಟ್ರಲ್ ಬಾಂಡ್ ನಲ್ಲಿ, ಮತ್ತೆ ಪ್ರಧಾನಮಂತ್ರಿ ರಾಜೀನಾಮೆ ಕೊಡಬಾರ್ದಾ? ವಿಜೇಂದ್ರ ಅವರು ಕೇಳಿ ಯಾಕೆ ಕೊಡಬಾರ್ದು? ನೀವು ಪ್ರಧಾನಮಂತ್ರಿ ಯಾಕೆ ರಾಜೀನಾಮೆ ಕೊಡಬಾರ್ದು? ನೀವು ಒತ್ತಾಡ್ತಾರೆ ಪ್ರಧಾನಮಂತ್ರಿಗೆ. ಅನ್ಕಾನ್ಸ್ಟಿಟ್ಯೂಷನ್ ಇದೆ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್, ಎಂಟೂವರೆ ಸಾವಿರ ಕೋಟಿ ಹಗರಣ ಆಗಿದೆ, ಮತ್ತೆ ಯಾಕೆ ಅವ್ರು ಯಾಕೆ ರಾಜೀನಾಮೆ ಕೊಡಬಾರ್ದು? ಮೂಡ ಹಗರಣದ ಇಟ್ಕೊಂಡು ಯಾಕೆ ಮಾತಾಡ್ತೀರಿ? ಮೂಡ ಹಗರಣದ ಏನಿದೆ? Is he not eligible for site? C M wife ಅವರು she not eligible for site? ಇವತ್ತುವರೆಗೆ ownership dispute ಇದೆಯೇನ್ರಿ? ಇಲ್ಲಿವರೆಗೆ ನೀವು ಇದ್ದೀರಿ ಎಲ್ಲ ಓನರ್ಶಿಪ್ ಡಿಸ್ಪ್ಯೂಟ್ ಇದೆಯಾ? ಮತ್ತೆ ಏನ್ ಯಾರು ಡಿಸ್ಪ್ಯೂಟ್ ಯಾರು ಮಾಡಿದಾರೆ? ಡಿನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು ತೊಂಬತ್ತೆಂಟು. ಅದಾದ್ಮೇಲೆ ಎರಡು ಸಾವಿರದ ಆರನಲ್ಲಿ, ಅಂದ್ರೆ ಆರ್ ಎಂಟು ವರ್ಷ ಆದ್ಮೇಲೆ ಡಿನೋಟಿಫಿಕೇಶನ್ ಆಗಿರ್ತಕ್ಕಂಥ ಭೂಮಿಯನ್ನ ಖರೀದಿ ಮಾಡ್ತಾರೆ. ನೋಟಿಫೈ ಮಾಡಿದ್ದು ಇವರಲ್ಲ, ಡಿನೋಟಿಫೈ ಮಾಡ್ಕೊಂಡಿದ್ದು ಇವರಲ್ಲ. ನಿಮ್ಮ ಹೆಸರ ಮೇಲೆ ಡಿನೋಟಿಫೈ ಆಗಿರ್ತಕ್ಕಂಥ ಒಂದು ಆಸ್ತಿನ ಆರು ವರ್ಷ ಆದ್ಮೇಲೆ ಅವ್ರ ಬಾಬಾಯಿಂದ ಖರೀದಿ ಮಾಡ್ತಾರೆ. ಖರೀದಿ ಮಾಡಾದ್ಮೇಲೆ ನಾಲ್ಕೈದು ವರ್ಷ ಆದ್ಮೇಲೆ ಅವ್ರ ತಂಗಿಗೆ ಅಕ್ಕಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತಾರೆ, ಗಿಫ್ಟೆಡ್ ಮಾಡ್ಕೊಡ್ತಾರೆ. ಅದ್ರಾಗ ಏನ್ ಪ್ರಾಬ್ಲಮ್ ಏನಿದೆ? Where is the problem? ಅಂದ್ರೆ ಈಗ ಪ್ರಾಸಿಕ್ಯೂಷನ್ ಕೊಡಕಲ್ಲ, ಈಗ ನೂರ ಇಪ್ಪತ್ತೈದು ಸೈಟಿಗೂ ಪ್ರಾಸಿಕ್ಯೂಷನ್ ಕೊಡ್ಬೇಕಾಗಿತ್ತಲ್ಲ ಗವರ್ನರ್, ಯಾಕೆ ಬರ ಹದಿನಾಲ್ಕು ಸೈಟಿಗೆ ಯಾಕೆ ಪ್ರಾಸಿಕ್ಯೂಷನ್ ಕೇಳಕತ್ತೀರಿ? ಪ್ರಾಸಿಕ್ಯೂಷನ್ ಕೊಡಬೇಕಾಗಿದ್ರೆ ನೂರ ಇಪ್ಪತ್ತೈದು ಸೈಟಿಗೆ ಕೊಡ್ಬೇಕಲ್ಲ, ಬರೀ ಹದಿನಾಲ್ಕು ಸೈಟಿಗೆ ಯಾಕೆ ಕೊಡ್ಬೇಕು? What is the reason?
ಅಂದ್ರೆ ಸಿದ್ದರಾಮಯ್ಯನವರು ಮಾತ್ರ ಟಾರ್ಗೆಟ್ ಮಾಡಿದ್ದಾರೆ.
ನೀವು ಕೇಳ್ಬೇಕಲ್ಲ, ಬಿಜೆಪಿ ಅವ್ರಿಗೂ ಕೇಳಿ.
ಈಗ ಜೋಶಿ ಅವರು
ಈಗ ನೀವು ಬಿಜೆಪಿ ಅವರಿಗೆ, ಜೋಶಿ ಅವರಿಗೆ, ಇಲ್ಲ ಬೆಲ್ಲದವರಿಗೆ, ಅಲ್ಲ ಒಂದ್ ಪ್ರಶ್ನೆ, ನೂರ ಇಪ್ಪತ್ತೈದು ಸೈಟಿಗೆ ಪ್ರಾಸಿಕ್ಯೂಷನ್ ಯಾಕೆ ಕೇಳ್ತಾರೆ ನಿಮ್ ಗವರ್ನರಿಗೆ?
ಅಲ್ಲ, ಹ್ಞೂ ಸರ್.
ನೀವು ನೀವೆಲ್ಲ ಹೋಗಿ ಕೊಟ್ರಲ್ಲ ಗವರ್ನರಿಗೆ, ಮತ್ ನೂರ ಇಪ್ಪತ್ತೈದು ಕೇಳ್ಬೇಕಾಗಿ ಬರ ಹದಿನಾಲ್ಕು ಸೈಟಿಗೆ ಯಾಕೆ ಪ್ರಾಸಿಕ್ಯೂಷನ್ ಕೇಳಕತ್ತೀರಿ?